ಅಕ್ಕಮಹಾದೇವಿ ಮಹಿಳಾ ವಿಶ್ವವಿದ್ಯಾಲಯದಲ್ಲಿ ನೌಕರಿ ಕೊಡಿಸುವುದಾಗಿ ಹೇಳಿ ವಂಚನೆ. ರಾಜ್ಯದ ಏಕೈಕ ಮಹಿಳಾ ವಿಶ್ವವಿದ್ಯಾಲಯ ಎಂಬ ಹೆಗ್ಗಳಿಕೆಗೆ ಪಾತ್ರವಾದ ವಿಜಯಪುರದ ಕರ್ನಾಟಕ ರಾಜ್ಯ ಅಕ್ಕಮಹಾದೇವಿ ಮಹಿಳಾ ವಿಶ್ವವಿದ್ಯಾಲಯದಲ್ಲಿ ಬೋಧಕೇತರ ಹುದ್ದೆಗಳಿಗೆ ಸರ್ಕಾರಿ ನೌಕರಿ ಕೊಡಿಸುವುದಾಗಿ ಸಾಕಷ್ಟು ಜನರಿಂದ ಹಣ ಪಡೆದು ವಂಚನೆ ಮಾಡಿರುವ ಪ್ರಕರಣ ಬೆಳಕಿಗೆ ಬಂದಿದೆ. ಸ್ವತಃ ವಿಶ್ವವಿದ್ಯಾಲಯದ ಕುಲಪತಿಗಳಾದ ಪ್ರೊಫೆಸರ್ ತುಳಸಿಮಾಲಾ ವಂಚನೆ ಪ್ರಕರಣವನ್ನು ಬಯಲು ಮಾಡಿದ್ದಾರೆ. ಅಮಾಯಕರಿಗೆ ಕೆಲವರು ನೌಕರಿ ಕೊಡಿಸುವ ಆಮಿಷವೊಡ್ಡಿ ಅವರಿಗೆ ನಕಲಿ ಲೆಟರ್ ಹೆಡ್, ನಕಲಿ ಸಹಿ, ಲಾಂಛನ ಇರುವ ಪತ್ರಗಳನ್ನು ನೀಡಿದ್ದಾರೆ ಎನ್ನುವ ಗಂಭೀರವಾದ ಆರೋಪವನ್ನು ಕುಲಪತಿಗಳು ಮಾಡಿದ್ದಾರೆ. ಇನ್ನು ಈ ವಿಚಾರವಾಗಿ ಕಾನೂನು ಸಲಹೆ ಪಡೆದು ದೂರು ನೀಡುವುದಾಗಿ ಕುಲಪತಿಯವರು ತಿಳಿಸಿದ್ದಾರೆ. ಬ್ಯೂರೋ ರಿಪೋರ್ಟ್ ಲಾಲ್ ಸಾಬ್ ಸವಾರ್ಗಳ ಜೊತೆ ಕನ್ನಡ ಧ್ವನಿ ನ್ಯೂಸ್, ವಿಜಯಪುರ.
ಅಮಾಯಕರು ನಮಗೆ ದುಡ್ಡು ತಗೊಂಡು ಯೂನಿವರ್ಸಿಟಿನಲ್ಲಿ ಕೆಲಸ ಕೊಡಿಸ್ತೀವಿ ಅಂತೇಳಿ ಹೇಳಿ ಯೂನಿವರ್ಸಿಟಿಯ ಎಂಬ್ಲಮ್ ಮತ್ತು ಇಲ್ಲಿಯ ಕವರು, ಸೀಲ್ಗಳನ್ನ ಉಪಯೋಗ ಮಾಡಿಕೊಂಡು ನಮಗೆ ಪತ್ರಗಳನ್ನ, ಆದೇಶ ಪತ್ರಗಳನ್ನು ಕೊಟ್ಟಿದ್ದಾರೆ ಅಂಥೇಳಿ ಹೇಳಿ ಇಲ್ಲಿ ಅವರು ಬಂದು ದೂರನ್ನು ಕೊಟ್ಟಿದ್ದಾರೆ. ಅವರನ್ನು ವಿಚಾರಿಸಲಾಗಿ, ಆದರೆ ಅವರ ಹತ್ರವೂ ಕೂಡ ಯಾವುದೋ ಅಧಿಕೃತ ಮಾಹಿತಿ ಇಲ್ಲ. ನಾವು ಅವರನ್ನು ವಿಚಾರಿಸಿದಾಗ ಅವರು ಯೂನಿವರ್ಸಿಟಿಯ ಸಂಪರ್ಕ ಮಾಡಿಲ್ಲ, ನಮ್ಮ ಯೂನಿವರ್ಸಿಟಿಯ ವೆಬ್ಸೈಟನ್ನು ನೋಡಿಲ್ಲ, ಯೂನಿವರ್ಸಿಟಿ ಇಲ್ಲಿಯ ಒಂದು ಅಧಿಸೂಚನೆ ಹೇಗಾಗ್ತದೆ, ನೇಮಕಾತಿ ಹೇಗಾಗ್ತದೆ ಅಂತ ಅನ್ನೋದ್ರ ಬಗ್ಗೆ ಅವರಿಗೆ ಯಾವ ಒಂದು ಮಿನಿಮಮ್ ಅಂಡರ್ಸ್ಟ್ಯಾಂಡಿಂಗು ಕೂಡ ಇಲ್ಲ ಅಂಥೇಳಿ ನಮ್ಮ ಗಮನಕ್ಕೆ ಬಂತು. ಹಾಗೆ ಬಂದಂಥರ ಹತ್ರ ವಿಚಾರ ಮಾಡಿದ್ವಿ. ಹಾಗೆ ನಿಮಗೆ ಯಾರು ಈ ಥರದ ಒಂದು ಆಮಿಷನ ಒಡ್ಡಿದ್ರು, ಯೂನಿವರ್ಸಿಟಿಗೆ ಸಂಬಂಧಪಟ್ಟಾರ ಅಥವಾ ಹೊರಗಡೆರ ಅಂತ ಹೇಳಿದಾಗ ಅದರಲ್ಲೂ ಕೂಡ ನಮಗೆ ನಿರ್ದಿಷ್ಟವಾದ ಯಾವುದ ಮಾಹಿತಿನೂ ಕೂಡ ಸಿಕ್ಕಲಿಲ್ಲ. ಆದರೆ ನಮ್ಮ ಒಂದು ಇಷ್ಟು ದಿನದ ಅನುಭವದ ಮೇಲೆ ಹೇಳೋದಿದ್ರೆ ಇದು ಒಂದು ವ್ಯವಸ್ಥಿತ ಜಾಲ ಇರಬಹುದು ಅಂತ ಅನ್ನಿಸ್ತದೆ. ಯಾಕೆಂತಂದರೆ ಇಲ್ಲಿಯ ಯೂನಿವರ್ಸಿಟಿಯ ಕವರ್ಗಳನ್ನ ಬಳಕೆ ಮಾಡ್ಕೊಂಡಿದ್ದಾರೆ. ಅಂದರೆ ಅದನ್ನು ಯೂನಿವರ್ಸಿಟಿನವರೇ ಮಾಡಿದ್ದಾರೆ ಅಂತನೂ ಅಲ್ಲ. ಈಗ ಕಂಪ್ಯೂಟರ್ ಇದ್ದರೆ ಕವರ್ನ ನೋಡಿ ಆ ಥರದನ್ನು ಪ್ರಿಂಟ್ ಮಾಡೋದಕ್ಕೂ ಕೂಡ ಸಾಧ್ಯ, ಲೆಟರ್ ಹೆಡ್ಡನ್ನು ಸೃಷ್ಟಿ ಮಾಡಬಹುದು, ಸೀಲ್ಗಳನ್ನ ಮಾಡಿಸ್ಕೋಬಹುದು. ಹಾಗಾಗಿ ಇದು ಒಂದು ಈ ಥರದ ವಂಚನೆ ಜಾಲ ನಮ್ಮ ಯೂನಿವರ್ಸಿಟಿಯ ನೇಮಕಾತಿ ಹೆಸರಲ್ಲಿ ಆಗಿರೋದು.
ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೋಡಲು ಬೆಲ್ ಐಕನ್ ಅನ್ನ.